ನಮಸ್ಕಾರ ತಾಯಿ.
ಮುದ್ದಣ್ಣ, ಬನ್ನಿ ಕುಳಿತುಕೊಳ್ಳಿ, ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಬೇಡಿ ತಾಯಿ, ನಗು ತುಂಬಿದ ಈ ನಿಮ್ಮ ಮುಖ ಕಂಡು ಹಾಲು ಕುಡಿದಷ್ಟೇ ಸಂತೋಷವಾಯಿತು. ಮರ್ಯಾದೆಯ ಈ ಮಹಲಿಗೆ ತಾವು ಲಕ್ಷ್ಮಿ ಮಹಾಲಕ್ಷ್ಮಿ ಇದ್ದಂತೆ. ಅಂತೆ ನಮ್ಮ ಹಳ್ಳಿಯ ಹೆಂಗಳೆಯರ ಬಾಯಲ್ಲಿ ತಮ್ಮ ಹೆಸರು ಹಚ್ಚು ಹಸಿರಾಗಿ ಉಳಿದಿದೆ.
ಮುದ್ದಣ್ಣ, ತಾವು ಹಾಗೂ ಈ ಹಳ್ಳಿಗರು ತಿಳಿದುಕೊಂಡಷ್ಟು ದೊಡ್ಡವಳು ನಾನಲ್ಲ. ಭವ್ಯ ಪರಂಪರೆ ಉಳ್ಳ ಈ ಮನೆಗೆ ಸೊಸೆಯಾಗಿ ಬಂದ ನಾನು ಹಿರಿಯರು ಗುರುತಿಸಿ ಹೋದ ಮಾರ್ಗದಲ್ಲಿ ಸಾಗುತ್ತಿದ್ದೇನೆ ಅಷ್ಟೇ. ಇದರಲ್ಲಿ ನನ್ನದೇನೂ ಇಲ್ಲ. ಹೋಗ್ಲಿ, ಏನ್ ಬೆಳಗ್ಗೆನೆ ಬಂದಿದ್ದೀರಲ್ಲ?
ದನಿಗಳ ಹತ್ರ ಸ್ವಲ್ಪ ಮಾತಾಡುದಿತ್ತಮ್ಮ.
ಏನಂತ ಗಹನವಾದ ವಿಚಾರವೆಂದು ನಾನು ಕೇಳುವುದಿಲ್ಲ. ಆದ್ರೆ ತಮ್ಮ ಮುಖ ಹೇಳುತ್ತಿದೆ ವಿಷಯ ಗಂಭೀರವಾಗಿದೆ ಎಂದು.
ದೇವರಂಥ ದಣಿಗಳೇ ನನಗೆ ಬೆಂಗಾವಲಾಗಿರುವಾಗ ನಮ್ಮ ಬಳಿ ಯಾವ ಅಪಾಯವೂ ಸುಳಿಯುವುದಿಲ್ಲ ತಾಯಿ.
ಮುದ್ದಣ್ಣ, ತಾವಿಟ್ಟುಕೊಂಡಿರುವ ನಂಬಿಕೆಗೆ ಅಪನಂಬಿಕೆಯ ಏಟು ಬೀಳದಿರಲಿ ಅಂತ ನಾನು ಆ ದೇವರಲ್ಲಿ ಸಾವಿರ ಸಲ ಬೇಡ್ಕೊಳ್ತೀನಿ. ಕುಳಿತುಕೊಳ್ಳಿ, ಇಷ್ಟರಲ್ಲೇ ಬರ್ತಾರೆ.
ನಮಸ್ಕಾರ ಧಣಿ.
ನಮಸ್ಕಾರ. ಏನ್ ಮುದ್ದಣ್ಣ, ಏನ್ ಬೆಳೆ ಬೆಳಿಗ್ಗೆ ಬಂದಿದೆಯಲ್ಲ, ಏನ್ ವಿಷಯ?
ಪ್ರಖರ ಬಿಸಿಲಿನ ತಾಪ ತಾಳದವನು ನೆರಳನ್ನ ಆಶ್ರಯಿಸಿ ಬರುವುದು ಸ್ವಾಭಾವಿಕ ಅಲ್ವೇ ಧಣಿ?
ಅಂದರೆ
ಅಂದರೆ ಆ ಉರುಗಪ್ಪ ಉಂಡಾಡಿ ಉರುಗಪ್ಪ ಮತ್ತೆ ಊರಿಗೆ ಬಂದಿದ್ದಾನೆ.
ಉರ್ಗಪ್ಪ,
ಈಗ 5 ವರ್ಷಗಳ ಹಿಂದೆ ದೇವಿಯ ರತ್ನಹಾರವನ್ನು ಕದ್ದು ಸಿಕ್ಕು ಬಿದ್ದಿದ್ದ. ಆಗ ಅವನಿಗೆ ನೀವು ಊರಿನಿಂದ 5 ವರ್ಷ ಬಹಿಷ್ಕಾರ ಹಾಕಿದ್ರಿ. ಈಗ ಅದರ ಅವಧಿ ಮುಗಿದಿದೆ. ಮತ್ತೆ ಆ ಉರುಗಪ್ಪ ಊರಿಗೆ ಬಂದಿದ್ದಾನೆ. ಅಲ್ಲಿಂದ ಇಲ್ಲಿಯವರೆಗೂ ನಮ್ಮ ಹಳ್ಳಿಗರೆಲ್ಲರೂ ನೆಮ್ಮದಿಯಿಂದ ಬದುಕುತ್ತಿದ್ದರು. ಈಗ ಆ ಉರುಗಪ್ಪನ ಆಗಮನದಿಂದ ಹುಲಿಯನ್ನು ಕಂಡ ಹರಣಿಯ ಹಿಂಡಿನಂತೆ ಭಯಭೀತರಾಗಿದ್ದಾರೆ ಧಣಿ.
ಹೆದರ್ಬೇಕಾಗಿಲ್ಲ, ಯಾರು ಹೆದರ್ಬೇಕಾಗಿಲ್ಲ. ಉಂಡಾಡಿ ಉರುಗಪ್ಪನ ಅಟ್ಟಹಾಸ ಮಟ್ಟ ಹಾಕುವುದಕ್ಕೆ ಈ ಭೂಪತಿ ಗಟ್ಟಿಯಾಗಿದ್ದಾನೆ. ಹಳ್ಳಿಗರೇ ನನ್ನ ಜೀವಾಳ, ಹಿಂದುಳಿದವರ ಏಳಿಗೆಯೇ ನನ್ನ ಕನಸು. ನಂಬಿದವರ ಕಂಬನಿ ಒರೆಸುವುದಕ್ಕಾಗಿ ಈ ಕೈ ಸದಾ ಸಿದ್ಧವಾಗಿದ್ದಾವೆ. ದೇಶಭಕ್ತರ ವಂಶದಲ್ಲಿ ಹುಟ್ಟು ಪಡೆದ ಈ ಭೂಪತಿ ಕೊಟ್ಟ ಮಾತಿಗೆ ಎಂದೂ ತಪ್ಪಿ ನಡೆಯುವವನಲ್ಲ. ಪ್ರಾಣ ಜಾಯ್ ಪರ್ ವಚನ್ ನ ಜಾಯ್.
ಸಂತೋಷ ಧಣಿ, ಸಂತೋಷ. ಭಾರತೀಯರೇ ಬ್ರಿಟಿಷರಂತೆ ವರ್ತಿಸುತ್ತಿರುವ ಇಂದಿನ ಈ ಸಮಾಜದಲ್ಲಿ ತಮ್ಮಂಥವರು ಇದ್ದಾರೆ ಅಂದ್ರೆ ನಂಬಲು ಅಸಾಧ್ಯ, ಆದರೂ ಸತ್ಯ. ನಾನಿನ್ನು ಬರ್ತೇನೆ ಧಣಿ.
ನಮಸ್ಕಾರ, ಹೋಗಿ ಬನ್ನಿ. ತಾತ, ಓ ಗಾಂಧಿ ತಾತ, ರಾಮರಾಜ್ಯದ ಕನಸು, ಕಾಣ್ತಾ ಇದ್ದೀಯಾ? <laughs> ಅದು ನನಸಾಗುವುದು ಎಂದೋ. ಸದ್ಯಕ್ಕಂತೂ ಈ ನಿನ್ನ ದೇಶ ದರೋಡೆಕೋರರ ಆಗರವಾಗಿದೆ. ಇವತ್ತಿನ ದಿನಮಾನಗಳಲ್ಲಿ ನೀನಿದ್ದಿದ್ದರೆ ನಿನ್ನ ಹೃದಯ ಬಡಿದು ನೂರಲ್ಲ ಸಾವಿರ ಹೋಳಾಗುತ್ತಿತ್ತು ತಾತ, ಸಾವಿರ ಹೋಳಾಗುತ್ತಿತ್ತು. ಅಯ್ಯೋ. ಶರಾವತಿ, ಏ ಶರಾವತಿ, ಹೇಗ್ ಬಾ.
ಹೇಳಿ.
ಏನಿಲ್ಲ, ಹೊರಗಡೆ ಹೊರಟಿದ್ದೆ, ಏನಾದ್ರೂ ಕೊಡ್ತಿದ್ದೀಯಾ ಅಂದೆ.
ಮುತ್ತಿನಂಥ ಎರಡು ಮಕ್ಕಳನ್ನೇ ಹೆತ್ತುಕೊಟ್ಟಿದ್ದೇನೆ, ಮತ್ತೇನ್ರಿ ಕೊಡ್ಬೇಕು ನಿಮಗೆ?
ಲೇ, ಮುತ್ತಿನಂತಹ ಎರಡು ಮಕ್ಕಳನ್ನು ಹೆತ್ತುಕೊಟ್ಟ ಮಾತ್ರಕ್ಕೆ ನಿನ್ನ ಕರ್ತವ್ಯ ಮುಗಿಯಿತು ಅಂತ ಭಾವಿಸಿಕೊಳ್ಳಬೇಡ. ಜೀವನದುದ್ದಕ್ಕೂ ಜೀವನದಿಯಾಗಿ ಶರಾವತಿಯ ನದಿಯಂತೆ ಬೆಳಕು ನೀಡುವ ದೇವತೆಯಾಗಲಿ ಅಂತ ನಿನ್ನ ತಂದೆ ತಾಯಿಗಳು ನಿನಗೆ ಶರಾವತಿ ಅಂತ ಹೆಸರಿಟ್ಟಿದ್ದಾರೆ. ಈ ನಮ್ಮ ಮನೆತನದ ಮೇಲೆ ಬೆಟ್ಟದಷ್ಟು ಭರವಸೆ ಇಟ್ಟುಕೊಂಡಿರುವ ಹಳ್ಳಿಗರ ಬಗ್ಗೆ ನಾವು ಚಿಂತಿಸಬೇಕಾಗಿದೆಯೇ?
ಊರು ಕೇರಿ ಸೇವೆಗಾಗಿ ನೀವು, ನಿಮಗಾಗಿ ಹಳ್ಳಿಗರು. ನನಗೆ ನನ್ನದೇ ಆದ ಸಂಸಾರ ಇದ್ದೇ ಇದೆ ರೀ. ನಮ್ಮ ಮಕ್ಕಳು ಬೆಳೆದು ನಿಮ್ಮಂತೆ ಉತ್ತಮ ನಾಗರಿಕರಾಗಿ ರೂಪುಗೊಳ್ಳಬೇಕಾದ್ರೆ ತಾಯಿಯಾದ ನನಗೆ ಹಿಮಾಲಯದಷ್ಟು ಜವಾಬ್ದಾರಿ ಇದೆ ರೀ.
ಇಲ್ಲ ಅಂತ ನಾನು ಹೇಳಲಿಲ್ಲ. ಆದರೆ ಬರೀ ಮನೆ ಮಕ್ಕಳು ಎಂಬ ಚೌಕಟ್ಟಿನಲ್ಲಿದ್ದು ಅಡಿಗೆ ಮನೆಗೆ ಸೀಮಿತಳಾಗುವ ಹೆಣ್ಣಿನ ಕಾಲವಿದಲ್ಲ. 21ನೇ ಶತಮಾನವಿದು. ಹೊಸ ಹೊಸ ಆವಿಷ್ಕಾರಗಳ ಶಿಖರವನ್ನೇರುತ್ತಿರುವ ದಿವ್ಯ ನಾರಿಯರ ಭವ್ಯ ಭಾರತ ದೇಶ ನಮ್ಮದು. ಅಂದಾಗ ನಿನ್ನಂತಹ ಗೃಹಿಣಿಯರು ಹೊಸ ಜಗತ್ತನ್ನ ಅವಲೋಕಿಸಬೇಕು. ಮಡದಿ ಮೂಢಳಲ್ಲ ಎನ್ನುವುದನ್ನ ನೀನು ನಿರೂಪಿಸಬೇಕು.
ರೀ, ನೀವು ನನಗೆ ಪತಿಯಾಗಿ ದೊರೆತದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಭಾರತ ನಾರಿಯರಿಗೆಲ್ಲ ತಮ್ಮಂತ ಸಮಗ್ರಾಹಕರೇ ಪತಿಯಾಗಿ ದೊರೆತಿದ್ದರೆ ಸ್ತ್ರೀ ಶೋಷಣೆ ಎಂಬ ಪದಕ್ಕೆ ಅರ್ಥವೇ ಇರುತ್ತಿರ್ಲಿಲ್ಲ. ಅಂತರಿಕ್ಷೆಯಲ್ಲಿ ಹಾರಾಡಿದ ಮಹಿಳೆ ಚಂದ್ರನ ಮೇಲೆ ಬಾಳಿ ತೋರಿಸುತ್ತಿದ್ದಳೋ ಏನೋ.
ಓಹೋ, ಕೊನೆ ಪಕ್ಷ ಇಷ್ಟನ್ನಾದ್ರೂ ತಿಳಿದುಕೊಂಡಿದೆಯಲ್ಲ.
ತಿಳಿದುಕೊಳ್ಳದೆ ಇದ್ರೆ ಹೇಗೆ? ಅಪ್ಪಟ ದೇಶಭಕ್ತರ ಹೆಂಡತಿಯಾದ ನಾನು ದೇಶ ನೋಡಿ ಕೋಶ ಓದದಿದ್ದರು ಹುರಿ ಮೀಸೆ ಹೊತ್ತ ನಿಮ್ಮ ಹೃದಯವನ್ನಾದ್ರೂ ಗೆದ್ದೆ ಎಂಬ.